Welcome back to N J Hegde Creations. Friends, ಇವತ್ತು ನಾವು ಏಡಿ ಸುಕ್ಕ ಮಾಡ್ತಾಯಿದ್ದೇವೆ. ಅಂದರೆ ಇದು ಸಮುದ್ರದಲ್ಲ, ನಮ್ಮ ಹಳ್ಳಿ ಕಡೆ ಎಲ್ಲ ಗದ್ದೆಯಲ್ಲೆಲ್ಲ ಇರುತ್ತಲ್ಲ, ತುಂಬ ಉಪದ್ರ ಮಾಡ್ತಾ ಇರುತ್ತೆ ಅದು. ನಾನಿಲ್ಲಿ ಏಡಿ ಒಂದು ಕೆ ಜಿ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಒಂದು ಎರಡು ಮೂರು ಸಲ ಕ್ಲೀನ್ ಮಾಡಿದರೆ ನೋಡಿ ಇವಾಗ ಕ್ಲೀನ್ ಆಯಿತು. ಅದಕ್ಕೆ ನಾನು ಸ್ವಲ್ಪ ಒಂದು ಕಾಲು ಟೀ ಸ್ಪೂನು ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಅದೊಂಥರ ಸ್ಮೆಲ್ ಬರ್ಬೋದು ಅನ್ನೋ ಕಾರಣಕ್ಕೋಸ್ಕರ ಹಾಕ್ತಾ ಇದ್ದೇನೆ ಅಷ್ಟೇ. ಒಂದು ಸಾಲ್ಟ್ ಎರಡು ಟೀ ಸ್ಪೂನ್ ತಗೊಳ್ಳಿ. ಆಮೇಲೆ ನೋಡಿ ಮೆಂತೆ ನಾನು ಕಾಲು ಟೀ ಸ್ಪೂನ್ ತಗೊಂಡಿದ್ದೇನೆ. ಆಮೇಲೆ ಕರಿಮೆಣಸು ಒಂದು ಅರ್ಧ ಟೀ ಸ್ಪೂನು, ಮತ್ತು ಸ್ವಲ್ಪ ನಿಂಬೆಹಣ್ಣಿನ ಗಾತ್ರದ್ದೊಂದು, ನಿಂಬೆಹಣ್ಣು ಬೇಡ. ಆಮೇಲೆ ಕೊತ್ತಂಬರಿ, ಹುಣಸೆಹಣ್ಣು, ಕೊತ್ತಂಬರಿ, ಆಮೇಲೆ ಕರಿಬೇವು, ನೆಕ್ಸ್ಟ್ ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ ಒಂದು ಚಮಚ, ಇಷ್ಟು. ಆಮೇಲೆ ನಾವು ನೋಡಿ ಒಂದು ಪಾತ್ರೆಗೆ ಎಣ್ಣೆ ಒಂದು ಮೂರು ಟೀ ಸ್ಪೂನ್ ಹಾಕ್ತಾ ಇದ್ದೇನೆ. ಆಮೇಲೆ ಅರ್ಧ ಅಂದರೆ ಒಂದು ಓನಿಯನ್ ತಗೊಂಡಿದ್ದೇನಲ್ಲ, ಈರುಳ್ಳಿ ತಗೊಂಡಿದ್ದೇನಲ್ಲ, ಅದರದ್ದು ಅರ್ಧ ಹಾಕ್ತಾ ಇದ್ದೇನೆ. ಆಮೇಲೆ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಬಾಡಿಸಬೇಕು ಅದನ್ನು. ಇದು ನಾವು ಗ್ರೈಂಡ್ ಮಾಡೋದಕ್ಕೆ ಮಸಾಲೆಗೆ. ಆಮೇಲೆ ಕರಿಬೇವು ಕೂಡ ಸ್ವಲ್ಪ ಹಾಕೋತಾ ಇದ್ದೇನೆ. ಅದರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಅದು ಸ್ವಲ್ಪ ಬಾಡಿದ ಮೇಲೆ ಆಮೇಲೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹಾಕೋದು. ನಾನು ನೋಡಿ ಕರಿಮೆಣಸು ಹಾಕ್ತಾ ಇದ್ದೇನೆ, ಆಮೇಲೆ ಮೆಂತೆ, ಕೊತ್ತಂಬರಿ, ಜೀರಿಗೆ ಇವನ್ನು ಸ್ವಲ್ಪ ಬಾಡಿಸಬೇಕು, ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಪರಿಮಳ ಬಂದರೆ ಸಾಕು, ಅದು ಗೊತ್ತಾಗುತ್ತೆ ನಮಗೆ ಎಷ್ಟು, ಒಂದು ಎರಡು ನಿಮಿಷ ಬಾಡಿಸಿದರೆ ಸಾಕು. ಸುಕ್ಕ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಆಯ್ತು ಇದು. ಇದಾದಮೇಲೆ ನಾವು ಮೆಣಸು ಮೆಣಸು ನೀವು ಎಷ್ಟು ನಿಮಗೆ ಖಾರ ಬೇಕಾದರೆ ಜಾಸ್ತಿ ಬೇಕಾದರೆ ತಗೋಬೋದು. ನಾನೊಂದು ಹದಿನೈದು ಹತ್ತು ಹದಿನೆಂಟು ತಗೊಂಡಿದ್ದೇನೆ ಇಲ್ಲಿ ಬ್ಯಾಡಗಿ ಮೆಣಸು. ನೀವು ಊರಿನ ಮೆಣಸು ಕೂಡ ಹಾಕ್ಬೋದು ಖಾರಕ್ಕೆ ಬೇಕಾದರೆ, ನಾನಿಲ್ಲಿ ಹಾಕ್ತಾಯಿಲ್ಲ. ಅದು ಸ್ವಲ್ಪ ಬಾಡಿದರೆ ಆಯಿತು. ಆಮೇಲೆ ಅವನ್ನೆಲ್ಲ ಹಾಕಿ ನಾವು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೋಬೇಕು, ಇಲ್ಲಾಂದರೆ ಅದು ತರಿ ತರಿ ಆಗುತ್ತೆ. ಇವಾಗ ಅದೇ ಕಡೆಯಲ್ಲಿ ನಾನು ಸ್ವಲ್ಪ ಒಂದು ಒಂದು ಎರಡು ಕಪ್ಪು ತೆಂಗಿನ ತುರಿ ಕೂಡ ತಗೊಂಡಿದ್ದೇನೆ. ಅದನ್ನು ಸ್ವಲ್ಪ ರೋಸ್ಟ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ನೀವು ಬೇಕಾದರೆ ಅದನ್ನು ಗ್ರೈಂಡ್ ಕೂಡ ಮಾಡ್ಕೋಬೋದು ಸ್ವಲ್ಪ ತರಿ ತರಿಯಾಗಿ. ನಾನಿಲ್ಲಿ ಗ್ರೈಂಡ್ ಮಾಡ್ತಾಯಿಲ್ಲ, ಇದು ರೋಸ್ಟ್ ಆಗುತ್ತಲ್ಲ ಅಷ್ಟೇ ಸಾಕು, ಚೆನ್ನಾಗಾಗುತ್ತೆ ಅದು. ಅರಿಶಿನದೊಟ್ಟು ಸ್ವಲ್ಪ ಬಾಡಿಸಿದರೆ ಆಯಿತು, ಮತ್ತೆ ಅರಿಶಿನ ಹಾಕಲಿಕ್ಕಿಲ್ಲ. ಆಯಿತು ನೋಡಿ, ಇವಾಗ ಅದು ಪರಿಮಳ ಬರುತ್ತೆ, ಅಷ್ಟು ಆದರೆ ಸಾಕು. ನಾನಿಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೇನೆ. ಮಣ್ಣಿನ ಪಾತ್ರೆಯಲ್ಲಿ ತುಂಬ ಚೆನ್ನಾಗಾಗುತ್ತೆ. ಇದೊಂಥರ ಟ್ರೆಡಿಷನಲ್ ಫುಡ್ ಅಲ್ವ. ನಾನು ತುಪ್ಪ ಹಾಕ್ತಾಯಿದ್ದೇನೆ. ನೀವು ತುಪ್ಪ ಹಾಕೋಬೋದು, ಇಲ್ಲ ಎಣ್ಣೆನೇ ಹಾಕ್ಬೋದು. ನಾನು ಮೂರು ಚಮಚ ತುಪ್ಪ ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇನ್ನು ಅರ್ಧ ಈರುಳ್ಳಿ ತಗೊ ಇಟ್ಟಿದ್ದೇನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೆಟೊ ಕೂಡ ಬಂತು, ಅದ್ರ ಒಟ್ಟಿಗೆ ಇತ್ತಲ್ಲ. ಇದು ಸ್ವಲ್ಪ ಬಾಡಿದ ಮೇಲೆ ಟೊಮೆಟೊ ಹಾಕೋಬೇಕು.
ಇದು ಒಂಥರ ಒಗ್ಗರಣೆ. ಆಮೇಲೆ ನಾವು ಒಗ್ಗರಣೆ ಮಾಡಲಿಕ್ಕಿಲ್ಲ, ಹಾಗೆ ಸ್ವಲ್ಪ ಕರಿಬೇವು ಕೂಡ ಹಾಕೋತಾ ಇದ್ದೀನಿ. ಕರಿಬೇವು ಎಷ್ಟು ಹಾಕಿದರೂ ಅದು ಅಷ್ಟು ಚೆನ್ನಾಗಾಗುತ್ತೆ, ಅದರಿಂದ ಕರಿಬೇವು ಹಾಕೊಳ್ಳಿ, ಪರವಾಗಿಲ್ಲ. ನಮ್ಮ ಮನೆಯಲ್ಲಿ ಕರಿಬೇವು ಎಷ್ಟು ಬೇಕಾದರೂ ಇತ್ತಲ್ಲ, ಅದರಿಂದ ಹಾಕೋತೀನಿ. ನಮ್ಮ ಪೇಟೆಯವರಿಗೆ ಆದರೆ ಸ್ವಲ್ಪ ಅಂಗಡಿಯಿಂದ ತರಬೇಕು, ಹಾಗೆ ಹೀಗೆಲ್ಲ ಇರುತ್ತಲ್ಲ. ಇವಾಗ ಅದು ಬಾಡ್ತಾ ಬಂತು. ಇವಾಗ ನಾನು ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ಟೊಮೆಟೊ ಕೂಡ ಸ್ವಲ್ಪ ಬಾಡಬೇಕು, ಸ್ವಲ್ಪ ಬಾಡಿದರೆ ಸಾಕು. ಆಮೇಲೆ ಅದು ಬೇಯುತ್ತಲ್ಲ, ಏಡಿ ಜೊತೆ ಬೇಯುತ್ತೆ. ಏಡಿ ಮಾಡೋದು ಮಾತ್ರ ನೋಡಿದರೆ ಯಾರೂ ತಿನ್ನಲಿಕ್ಕಿಲ್ಲ, ಆದರೆ ತಿಂದ ಮೇಲೆ ಯಾರೂ ಬಿಡಲಿಕ್ಕಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ, ಇವಾಗ ನಾನು ಏಡಿಯನ್ನು ಹಾಕ್ತಾ ಇದ್ದೇನೆ, ಕಟ್ ಮಾಡಿದ ಏಡಿ. ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ನಾವೀಗ ಚಿಕನ್ ಎಲ್ಲ ಇದು ಮಾಡ್ತೀವಲ್ಲ, ಅದೇ ಥರ ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಆಯಿತು. ಅದರೊಟ್ಟಿಗೆ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದರೆ ಆಯಿತು, ಅದರೊಟ್ಟಿಗೆ ಮಿಕ್ಸ್ ಮಾಡಿದರೆ ಆಯ್ತು ಅದು. ಆಮೇಲೆ ಮಸಾಲೆ ಹಾಕೋದು. ನಾವು ನಾವು ಮಸಾಲೆ ಗ್ರೈಂಡ್ ಮಾಡಿದ್ದೇವಲ್ಲ, ಅದನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಬೇಯ್ ಬೇಯೋದಕ್ಕೆ ಬಿಡಬೇಕು. ಅಂದರೆ ಅದು ಬೇಯೋದು ಏನು ಗೊತ್ತಾಗೋದಿಲ್ಲ, ಯಾಕಂದರೆ ಅದರ ಸಿಪ್ಪೆ ಇರೋದಲ್ಲ, ಅದಕ್ಕೆ ಒಂಥರ ಟೊಳ್ಳು ಏನಂತ ಚಿಪ್ಪು ಚಿಪ್ಪು ಅಂತ ಹೇಳ್ತಾರಲ್ಲ, ಅದು ಗೊತ್ತಾಗೋದಿಲ್ಲ. ಅದನ್ನು ಹದಿನೈದು ನಿಮಿಷ ಆದರೆ ಸಾಕು. ನೋಡಿ, ನಾನು ಇವಾಗ ಮಸಾಲೆ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಮಧ್ಯದಲ್ಲಿ ನೋಡಿ, ನಾವು ಆವಾಗವಾಗ ಸ್ವಲ್ಪ ಅದನ್ನು ಕೈ ಆಡಿಸ್ತಾ ಇರಬೇಕು ಸೌಟಲ್ಲಿ, ಯಾಕಂದರೆ ಅದು ಎಲ್ಲಾದರೂ ತಳ ಹಿಡಿದರೆ ಅಂತ. ನಾವು ನೀರು ಹಾಕಿದ್ದು ಸ್ವಲ್ಪ ಕಡಿಮೆ ಆದರೆ ತಳ ಹಿಡಿಬೋದು. ಅದಕ್ಕೋಸ್ಕರ ಆವಾಗವಾಗ ಒಂದು ನಾಲ್ಕೈದು ನಿಮಿಷಕ್ಕೊಮ್ಮೆ ಸೌಟಲ್ಲಿ ಆಡಿಸಿದರೆ ಆಯಿತು, ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಇವಾಗ ಚೆನ್ನಾಗಿದು ಬ್ಲೆಂಡ್ ಆಗಿದೆ. ಇವಾಗ ನಾವು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಅಂದರೆ ಬೇಯೋದಕ್ಕಿದೆಯಲ್ಲ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೋಬೇಡಿ. ಜಾಸ್ತಿ ನೀರು ಹಾಕಿದರೆ ಅದು ಸ್ವಲ್ಪ ಆವಿ ಆಗೋ ತನಕ ನಾವು ಕಾಯಬೇಕಾಗುತ್ತೆ, ಅಷ್ಟು ಬೇಡ. ಇದು ಹದಿನೈದು ಇಪ್ಪತ್ತು ಇಪ್ಪತ್ತು ನಿಮಿಷದಲ್ಲಿ ಬೇಯುತ್ತೆ. ನಾನು ಅಷ್ಟೇ ಟೈಮು ತಗೊಂಡ್ರೆ ಆಯಿತು, ಅಂದರೆ ಅದು ಬೇಯುತ್ತೆ ಅಷ್ಟೊತ್ತಿಗೆ. ನಮಗೆ ಆದರೆ ಅದು ಬೇ ಬೆಂದದ್ದು ಗೊತ್ತಾಗೋದಿಲ್ಲಲ್ಲ. ಚಿಕನ್ ಆದರೆ ನಾವು ಹೀಗೆಲ್ಲ ಕೈಯಲ್ಲಿ ಮುಟ್ಟಿ ನೋಡ್ಬೋದು, ಇದನ್ನು ಕೈಯಲ್ಲಿ ಮುಟ್ಟಿದ್ರೂ ಗೊತ್ತಾಗೋದಿಲ್ಲ. ಅದರ ಒಳ ಸಿಪ್ಪೆ, ಒಂದು ಸಿಪ್ಪೆ ಅಲ್ಲ, ಅದು ಚಿಪ್ಪು ಇರೋದಲ್ಲ ಅದರದ್ದು. ಹಾಗೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಸಾಕು. ನಾನಿಲ್ಲಿ ಹದಿನೈದು ನಿಮಿಷ ಬೇಯಿಸಿದ್ದೀನಿ. ಅದರದ್ದು ನೋಡಿ ಮಸಾಲೆ ಆವಿ ಆಗ್ತಾ ಬರ್ತಾ ಇದೆ. ಆವಾಗ ನಾವು ತೆಂಗಿನ ತುರಿ ಹಾಕೋದು. ನೋಡಿ, ತೆಂಗಿನ ತುರಿ ಹಾಕ್ತಾ ಇದ್ದೇನೆ ಒಂದು ಹದಿನೈದು ನಿಮಿಷದ ನಂತರ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಅದು ಆದರೆ ಅದರ ತುರಿ ಅದಕ್ಕೆ ಚೆನ್ನಾಗಿ ಎಳ್ಕೋಬೇಕು. ಆವಾಗ ಅದು ಸ್ವಲ್ಪ ರೋಸ್ಟ್ ಆಗುತ್ತೆ. ನಿಮಗೆ ಗಸಿ ಗಸಿ ಬೇಕಂದರೆ ಹಾಗೆ ಇಡ್ಬೋದು, ಸ್ವಲ್ಪ ಅದನ್ನು ನೀರು ಜಾಸ್ತಿ ಮಾಡ್ಬೋದು.
ನಂದಿಲ್ಲಿ ಗಸಿ ಅಂತನಲ್ಲ, ರೋಸ್ಟ್ ಅಂತನಲ್ಲ, ಚೆನ್ನಾಗಿ ಆಗಿದೆ. ಎಷ್ಟು ಚೆನ್ನಾಗಿ ಆಗಿದೆ ಅಂದರೆ ಅದರ ಟೇಸ್ಟ್ ತಿಂದು ನೋಡಬೇಕು. ನೀವೊಮ್ಮೆ ಮಾಡಿ ನೋಡಿ, ಮತ್ತೆ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ನಾನು ತೆಂಗಿನ ತುರಿ ಹಾಕಿ ಒಂದು ಐದು ನಿಮಿಷ ಬೇಯಿಸ್ತಾ ಇದ್ದೀನಿ ನೋಡಿ. ಇವಾಗ ಆಯಿತು. ಎಷ್ಟು ಚೆನ್ನಾಗಾಗಿದೆ ಅಂದರೆ ಅದರ ಟೇಸ್ಟೇ ಒಂದು ಸೂಪರಾಗಿದೆ. ನೀವು ಬೇಕಾದರೆ ಮಾಡಿ ನೋಡಿ.
ನಮಸ್ಕಾರ, ನವೀನ್ ಪಾಟೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ N J Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐಕೆತ ಬೆಲ್ ಬಟನ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.